ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚೇಳೂರಿನಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಆಚರಣೆ. ನೂತನ ತಾಲೂಕು ಚೇಳೂರು ಪಟ್ಟಣದ ಕೇಂದ್ರ ಭಾಗದಲ್ಲಿರುವ ಕೆಪಿಎಸ್ ಶಾಲಾ ಆವರಣದಲ್ಲಿ ತಾಲೂಕು ಆದ ನಂತರ ಮೊದಲ ಬಾರಿಗೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ವಿಜೃಂಭಣೆಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ತಾಲೂಕು ದಂಡಾಧಿಕಾರಿಗಳಾದ ಶ್ರೀನಿವಾಸುಲು ನಾಯ್ಡು, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಕೌಸರ್, ಉಪಾಧ್ಯಕ್ಷ ಪೇಂಟರ್ ರಾಮು ಸೇರಿದಂತೆ ಇತರ ಗಣ್ಯ ವ್ಯಕ್ತಿಗಳು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದ ಪ್ರಾಸ್ತಾವಿಕ ಭಾಷಣವನ್ನು ಪಂಚಾಯಿತಿ ಪಿಡಿಒ ವೆಂಕಟಾಚಲಪತಿರವರು ಗಣರಾಜ್ಯೋತ್ಸವ ಮಹತ್ವ ಬಗ್ಗೆ ಅರ್ಥಪೂರ್ಣವಾಗಿ ವಿವರಿಸಿದರು. ವಿವಿಧ ಶಾಲಾ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರದರ್ಶಿಸಿ ಉತ್ತಮ ಮನರಂಜನೆ ನೀಡಿದರು. ಈ ಸಂದರ್ಭದಲ್ಲಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಜಿಲಾನ್ ಪಾಷಾ, ಇಸಿಒ ಮಂಜುನಾಥ್, ಚೇಳೂರು ಸರ್ಕಲ್ ಇನ್ಸ್ಪೆಕ್ಟರ್ ಜನಾರ್ದನ್, ಶಿರಸ್ದಾರ್ ಸತೀಶ್, ರಾಜಸ್ವ ನಿರೀಕ್ಷಕರಾದ ಈಶ್ವರ್, ಪಂಚಾಯತಿ ಸದಸ್ಯರಾದ ಎಚ್ ವಿ ನಾರಾಯಣಸ್ವಾಮಿ, ಸಿಆರ್ಪಿ ಬಾಲಾಜಿ, ಮುಖಂಡರಾದ ಶ್ರೀರಾಮಪ್ಪ, ಮೆಕ್ಯಾನಿಕ್ ನಯಾಜ್, ಎಲ್ಲ ಶಾಲೆಗಳ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಕೆಪಿಎಸ್ ಶಾಲೆಯ ಸಿಬ್ಬಂದಿ, ಕಾಲೇಜು ಸಿಬ್ಬಂದಿ ವೆಂಕಟರಮಣಪ್ಪ, ವಿದ್ಯಾರ್ಥಿಗಳು ಹಾಜರಿದ್ದರು.
ಮೂರನೇ ಅವಕಾಶವನ್ನು ಕೆ ಪಿ ಎಸ್ ಶಾಲೆಯ ವಿದ್ಯಾರ್ಥಿಗಳು, ನಾಲ್ಕನೇ ಅವಕಾಶ.
ಒಳ್ಳೆಯವರ ಗೆಳೆತಾನ ಕಲ್ಲು ಸಕ್ಕರೆ ಹಂಗ ಕುಲ್ಲಾರ ಗೆಳೆತಾನ ಮಾಡಿದರ ನನ್ನ ಕಂದ ಸಲ್ಲಾದ ಮಾತು ಬರ್ತಾವ. ಒಳ್ಳೆಯವ್ರು ತಾನೆ? ಒಳ್ಳೆಯವರಾಗಿದ್ರೆ ಮಾತಾಡಬಾರ್ದು, ಹೌದಲ್ವಾ? ಗಣರಾಜ್ಯೋತ್ಸವದ ಮಹತ್ವ ಇಷ್ಟನೇ. ಏನು ಸ್ವತಂತ್ರಗೊಂಡ ಭಾರತದ ನಮ್ಮಲ್ಲಿ ಜಾತಿ, ಧರ್ಮ, ಭಾಷೆ, ಪ್ರದೇಶ, ಲಿಂಗ ಅಂದ್ರೆ ಹೆಣ್ಣು ಗಂಡಾಗ್ಲಿ ಅಥವಾ ಕರ್ನಾಟಕದವರು ತಮಿಳುನಾಡವರು ಅಂತಾಗ್ಲಿ, ಚೇಳೂರಿನವರು ಚಿಂತಾಮಣಿಯವರು ಅಂತಾಗ್ಲಿ, ಉರ್ದು ಮಾತಾಡೋರು ಕನ್ನಡ ಮಾತಾಡೋರು ತೆಲುಗು ಮಾತಾಡೋರು ಅಂತಾಗ್ಲಿ, ಜೈನ, ಹಿಂದೂ, ಮುಸ್ಲಿಂ ಈ ಧರ್ಮಗಳ ನಡುವೆ ಆಗ್ಲಿ, ಇತರೆ ಜಾತಿಗಳ ನಡುವೆ ಆಗ್ಲಿ, ಮತಗಳ ನಡುವೆ ಆಗ್ಲಿ, ಯಾವುದೇ ರೀತಿಯ ಭೇದ ಭಾವ ಇಲ್ಲದೆ ಸರ್ವರು ಸಮಾನರು, ಈ ಸಮಾಜದ ಅಭಿವೃದ್ಧಿಗೆ ಎಲ್ಲರೂ ಹೊಣೆಗಾರಿಕೆ ಉಳ್ಳವರು ಎಂಬತಕ್ಕಂಥದನ್ನ ಒಂದು ನಿಯಮಗಳ ಅಡಿಯಲ್ಲಿ ನಾವು ರೂಪಿಸಿಕೊಂಡು ಅದನ್ನು ಅನುಷ್ಠಾನಕ್ಕೆ ತರುವ ದಿಕ್ಕಿನಲ್ಲಿ ಎಲ್ಲರೂ ಕಾರ್ಯಪ್ರವೃತ್ತರಾಗಬೇಕು ಎಂಬತಕ್ಕಂಥ ಒಂದು ನಿಯಮಗಳು ಮತ್ತು ಆಶಯ, ಸ್ಫೂರ್ತಿ, ಜವಾಬ್ದಾರಿ ಏನಿದೆ ಅದು ಗಣರಾಜ್ಯೋತ್ಸವದ ಒಟ್ಟಂದದ ಮಹತ್ವ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇದರ ಬಗ್ಗೆ ಸ್ವತಂತ್ರಗೊಂಡಾದ್ರಿಂದ ಎಪ್ಪತ್ತಾರನೇ ವರ್ಷದವರೆಗೂ ಹೇಳ್ತಾನೇ ಇದ್ದೀವಿ. ಆದರೂ ಇವತ್ತಿಗೂ ಕೂಡ ಈ ದೇಶದಲ್ಲಿ ಅಸಮಾನತೆ ಮುಂದುವರೆದಿದೆ. ಯಾವ್ಯಾವ ರೀತಿ ಅಸಮಾನತೆಗಳು ನಡೀತಾ ಇದ್ದೀವಿ ಅನ್ನೋದಕ್ಕೆ ನಮ್ಮ ಮೊಬೈಲ್ನ ವಾಟ್ಸಪ್ ತೆಗೆದು ನೋಡಿದ್ರೆ, ನಮ್ಮ ದಿನನಿತ್ಯದ ಬೆಳಗಿನ ಪತ್ರಿಕೆಯನ್ನು ತೆಗೆದು ನೋಡಿದ್ರೆ, ನಮ್ಮ ಮನೆಗಳಲ್ಲಿನ ಟಿವಿಗಳನ್ನ ಆನ್ ಮಾಡಿದ್ರೆ, ಗಂಡನ ಕಿರುಕುಳ, ಸೀಮೆಎಣ್ಣೆ ಸುರಿದುಕೊಂಡ ಹೆಂಡತಿ, ವರದಕ್ಷಿಣೆ ಕಿರುಕುಳ, ನೇಣಿಗೆ ಶರಣಾದ ಮಹಿಳೆ, ಹೌದಲ್ವಾ? ದಲಿತ ಹೆಣ್ಣು ಮಗು ಅನ್ನೋ ಕಾರಣಕ್ಕೆ ಪಕ್ಕದ ನೆಲ ನೆಲದ ಮೇಲೆ ಕೂರ್ತಕ್ಕಂಥ ಮೇಷ್ಟ್ರು. ಇದು ಇವತ್ತಿನ ಭಾರತದ ಚಿತ್ರಣ. ಆದರೆ ಎಪ್ಪತ್ತಾರು ವರ್ಷಗಳ ಹಿಂದೆನೆ ಈ ರೀತಿ ಇರಬಾರದು ಅಂತಕ್ಕಂತೇಳಿ ನಾವು ಸಂವಿಧಾನವನ್ನ ಅರ್ಪಿಸ್ಕೊಂಡಿದ್ದೀವಿ. ಆದ್ರೂ ಕೂಡ ಈ ತರದ ಘಟನೆಗಳು, ತಾರತಮ್ಯಗಳು, ಸಮಾಜಕ್ಕೆ ಉಪಯೋಗಕಾರಿಯಾಗದ ಮಾರಕ ಕೃತ್ಯಗಳು, ಘಟನೆಗಳು ಮರುಕಳಿಸ್ತಾನೆ ಇದಾವಲ್ವಾ, ಅವುಗಳನ್ನ ನಿಲ್ಲಿಸುವ ದಿಕ್ಕಿನಲ್ಲಿ ನಮ್ಮ ಶ್ರಮ ಇರಬೇಕು ಅಂತೇಳಿ ಈ ತರದ ಗಣರಾಜ್ಯೋತ್ಸವವಾಗಲಿ, ಸ್ವಾತಂತ್ರ್ಯ ದಿನಾಚರಣೆ ಆಗಲಿ, ಭಾರತದ ಎಲ್ಲ ರಾಷ್ಟ್ರೀಯ ಮತ್ತು ನಾಡ ಹಬ್ಬಗಳನ್ನ ಆಚರಣೆ ಮಾಡ್ತೇವೆ. ಈ ಒಂದು ಇದನ್ನು ಉಳಿಸ್ಕೊಂಡು ಬರುವ ದಿಕ್ಕಿನಲ್ಲಿ ನಮ್ಮ ದೇಶದ ಮಹಾನ್ ಸಾಧಕರು ಏನೇನು ಹೇಳಿದ್ದಾರೆ, ಏನೇನು ಬರೆದಿದ್ದಾರೆ, ಅವುಗಳನ್ನ ಇಂತಹ ಸಂದರ್ಭದಲ್ಲಿ ನಾವು ನೆನಪಿಸ್ಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾಗ್ತದೆ. ಬಹಳ ಮುಖ್ಯವಾಗಿ ಮೂರೇ ಮೂರು ಪದಗಳನ್ನು ಹೇಳಿ ನಿಮ್ಮ ಮುಂದೆ ಮಾತನ್ನ ಮುಗಿಸ್ತೇನೆ. ಒಂದು ಅನುಸಂಧಾನ ಅಂತ, ಇನ್ನೊಂದು ಸಮನ್ವಯತೆ ಅಂತ, ಇನ್ನೊಂದು ಹೊಣೆಗಾರಿಕೆ ಅಂತ. ಈ ಮೂರು ನಮ್ಮ ಒಟ್ಟು ಸಂವಿಧಾನದ ಆಶಯ ಅಂತ ನಾನು ಭಾವಿಸ್ಕೊಂಡು ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಅನುಸಂಧಾನ ಅಂತಂದ್ರೆ ಭಾರತ ದೇಶದ ಸಂವಿಧಾನವನ್ನು ಅರ್ಥೈಸಿಕೊಳ್ಳುವುದು ಮತ್ತು ಎಲ್ಲ ಹಿರಿಯರ ಆದರ್ಶವಾದಿಗಳ ಆದರ್ಶಗಳನ್ನ, ಮಾದರಿಗಳನ್ನ ಅರ್ಥೈಸಿಕೊಂಡು ಇತರರಿಗೆ ಮನವರಿ ಮಾಡಿ ಮನವರಿಕೆ ಮಾಡಿಕೊಡುವುದು. ಸಮನ್ವಯತೆ ಅಂತಂದ್ರೆ ಅವುಗಳ ಎಲ್ಲರನ್ನೂ ಅವುಗಳನ್ನ ಸಾಧಿಸುವ ದಿಕ್ಕಿನಲ್ಲಿ ನಾವು ಒಂದು ತಂಡವನ್ನ ಕಟ್ಟಿಕೊಳ್ಳುವುದು. ತಂಡವನ್ನ ಕಟ್ಟಿಕೊಂಡ ನಂತರ ಆ ಗುರಿಯನ್ನ ಮುಟ್ಟುವವರೆಗೂ, ಅಂದ್ರೆ ಸಂವಿಧಾನದ ಆಶಯಗಳು ಈಡೇರುವವರೆಗೂ ಹೊಣೆಗಾರಿಕೆಯಿಂದ ನಾವು ಕೆಲಸ ಮಾಡ್ತೀವಲ್ವಾ, ಪಣ ತೊಡ್ತೀವಲ್ವಾ, ಅದು ಹೊಣೆಗಾರಿಕೆ ಅಂತ ಭಾವಿಸ್ಕೊಳ್ತೀನಿ. ದಿಕ್ಕಿನಲ್ಲಿ ಕುವೆಂಪುರವರ ಒಂದು ಮಾತನ್ನು ನೆನಪು ಮಾಡಿಕೊಂಡು ನಾನು ಮಾತನ್ನು ಮುಗಿಸ್ತೇನೆ. ಓ ಬನ್ನಿ ಸೋದರರೇ ಬೇಗ ಬನ್ನಿ, ಓ ಬನ್ನಿ ಸೋದರರೇ ಬೇಗ ಬನ್ನಿ, ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರ ಬನ್ನಿ, ಮೌಢ್ಯತೆಯ ಮಾರಿಯನ್ನ ಹೊರದೂಡಲೈ ತನ್ನಿ, ವಿಜ್ಞಾನ ದೀವಿಗೆ ಎದೆ ಬನ್ನಿ, ಓ ಬನ್ನಿ ಸೋದರರೇ ಬೇಗ ಬನ್ನಿ ಎಂತಕ್ಕಂಥ ಮಾತನ್ನು ನೆನಪು ಮಾಡಿಕೊಂಡು ಈ ಒಂದು ಸಂವಿಧಾನದ ಆಶಯಗಳನ್ನು ಎತ್ತಿಕೊಂಡು ನಮ್ಮ ಜೊತೆಗೆ.